ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಸೆಪ್ಟೆಂಬರ್ 16, 2025ರಂದು KARNATAKA ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಕಾವೇರಿ ಸಭಾಂಗಣದಲ್ಲಿ ಜ್ಯೋತಿರ್ವಿಜ್ಞಾನ ಶಿಕ್ಷಣ ಕಾರ್ಯಕ್ರಮಗಳ ಉದ್ಘಾಟನಾ ಸಮಾರಂಭವನ್ನು ಬೇಬಿ ಮಠದ ಶ್ರೀ ತ್ರಿನೇತ್ರ ಮಹಂತ ಶಿವಯೋಗಿ ಸ್ವಾಮೀಜಿ ಉದ್ಘಾಟಿಸಿದರು. ಇಸ್ರೋ ವಿಜ್ಞಾನಿ ಡಾಕ್ಟರ್ SV Sharma, ಕುಲಪತಿ ಪ್ರೊಫೆಸರ್ ಶರಣಪ್ಪ ವಿ ಹಲಸೆ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಅದಕ್ಕೆ 4 ಪಟ್ಟು ಜನ ಜ್ಯೋತಿರ್ವಿಜ್ಞಾನದ ಬಗ್ಗೆ ಆಸಕ್ತಿಯನ್ನು ಹೊಂದಿರ್ತಾರೆ. ಸಾಮಾನ್ಯವಾಗಿ ಜ್ಯೋತಿರ್ವಿಜ್ಞಾನವನ್ನ ನಿರಾಕರಿಸ್ತಾರೆ, ಆದ್ರೆ ಅದರಲ್ಲಿ ಆಸಕ್ತಿ ತುಂಬಾ ಜಾಸ್ತಿ ಇರುತ್ತೆ. ಅದೇ ಈ ಸಬ್ಜೆಕ್ಟ್ಗಿರೋ ಜನಪ್ರಿಯತೆ. 11ನೇ ಶತಮಾನದಲ್ಲಿ ಕಾಶ್ಮೀರದ ಅಲ್ಲಿ ಚರಿತ್ರೆಯನ್ನು ಬರೆಯುವಾಗ ಕಲ್ಹಣ ಹೇಳ್ತಾನೆ, ಇಡೀ ಪ್ರಪಂಚದಲ್ಲಿ ಯಾವುದಾದ್ರೂ ಎರಡು ಅತ್ಯಂತ ಆಸಕ್ತಿದಾಯಕವಾದ ಸಬ್ಜೆಕ್ಟ್ಗಳಿದ್ರೆ ಒಂದು ಜ್ಯೋತಿಷ, ಇನ್ನೊಂದು ಮಂತ್ರಶಾಸ್ತ್ರ ಅಂತ. ಜನಕ್ಕೆ ಮೊದಲಿಂದಲೂ ಇದರಲ್ಲಿ ಕುತೂಹಲ. ನೀವು ನೋಡಿ, ಮಾಟ ಮಂತ್ರ ಎಲ್ಲ ಬೇಡ ಅಂತಾರೆ, ಆದ್ರೆ ಮಾಟ ಮಂತ್ರಕ್ಕಿರುವಷ್ಟು ಜನಪ್ರಿಯತೆ ಯಾವ ಸಬ್ಜೆಕ್ಟ್ಗೂ ಇಲ್ಲ. ಅದೇ ತರ ಜ್ಯೋತಿರ್ವಿಜ್ಞಾನವನ್ನ ಸುಳ್ಳು ಅಂತಾರೆ, ಆದ್ರೆ ಜ್ಯೋತಿರ್ವಿಜ್ಞಾನಕ್ಕಿರುವಷ್ಟು ಜನಪ್ರಿಯತೆ ಭಾರತದಲ್ಲೆಲ್ಲ ನಾನು ಹೇಳ್ತಾ ಇರೋದು, ಪ್ರಪಂಚದಾದ್ಯಂತ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಇವತ್ತು ಒರಿಸ್ಸಾದ ಬಹಳ ಜನ ವಿದ್ವಾಂಸರ ಹತ್ರ ಕಲಿಯೋದಕ್ಕೆ ಪ್ರಪಂಚದ ಎಲ್ಲ ರಾಷ್ಟ್ರಗಳಿಂದ ಬರ್ತಾ ಇದ್ದಾರೆ. ಆ ಜ್ಯೋತಿಷ್ಯವನ್ನ ಕಲ್ತ್ಕೋತಾ ಇದ್ದಾರೆ. ಆ ಜ್ಯೋತಿಷ್ಯವನ್ನ ಕಲಿಯೋರು ಕೂಡ ಕಾಮನ್ ಮ್ಯಾನ್ಸ್ ಅಲ್ಲ, ಅವರೆಲ್ಲ ದೊಡ್ಡ ದೊಡ್ಡ ವಿಜ್ಞಾನಿಗಳು, ಅವ್ರು ಬಂದು ಕಲಿತಾ ಇದ್ದಾರೆ. ಇದು ನಿಮಗೆ ಇದು ಸುಳ್ಳು ಅಂತ ಅನ್ನಿಸ್ಬೋದು, ಆದ್ರೆ ಇದು ಸತ್ಯ. ಯಾಕಂದ್ರೆ ನನ್ನ ಶಿಷ್ಯರೇ ಬಹಳ ಜನ ಇದ್ದಾರೆ. ಇರ್ಲಿ, ಇವತ್ತು ಆದ್ರಿಂದ ನನಗೆ ಸಂತೋಷ ಆಯ್ತು. ಮತ್ತು ಇದು ಯೂನಿವರ್ಸಿಟಿಗಳಲ್ಲಿ ಬರ್ಬೇಕಾ ಬೇಡವಾ ಅಂತ ಚರ್ಚೆ ಬಂದಾಗ್ಲೂ ಕೂಡ 2002ರಲ್ಲಿ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ ಜ್ಯೋತಿರ್ವಿಜ್ಞಾನವನ್ನ ಸೈನ್ಸು, ಆದ್ರಿಂದ ಇದನ್ನ ಅಳವಡಿಸಬೇಕು ಅಂತ ಹೇಳಿ ಎಲ್ಲ UGCಗೆ ನಿರ್ದೇಶನವನ್ನು ಕೊಡ್ತು. ಹಾಗಾಗಿ ಇವತ್ತು ಜ್ಯೋತಿರ್ವಿಜ್ಞಾನವನ್ನ ಎಲ್ಲ ವಿಶ್ವವಿದ್ಯಾನಿಲಯಗಳಲ್ಲಿ ಅಳವಡಿಕೆ ಮಾಡಿದ್ದಾರೆ. ಅಂಥದ್ರಲ್ಲಿ ಇವತ್ತು ನಮಗೂ ಕೂಡ KSOU ಇದನ್ನ ಅತ್ಯಂತ ನಮ್ಮ ಕುಲಪತಿಗಳ ನೇತೃತ್ವದಲ್ಲಿ ಇದನ್ನ ಇವತ್ತು ಯಶಸ್ವಿಯಾಗಿ ಜಾರಿ ಮಾಡ್ತಾ ಇದೆ. ಅದಕ್ಕಾಗಿ ನಾವು KSOUನ ಮೊದಲು ಅಭಿನಂದಿಸಿ ಆಮೇಲೆ ಸ್ವಾಗತವನ್ನು ಆರಂಭಿಸೋಣ ಅಂತ.
ಭರವಸೆಗಳಿರೋದಿಲ್ವೋ, ತನ್ನ ಮೇಲೆ ನಂಬಿಕೆ ಇರೋದಿಲ್ವೋ, ತನ್ನ ಮೇಲೆ ವಿಶ್ವಾಸ ಇರೋದಿಲ್ವೋ, ತನ್ನ ಮೇಲೆ ಯಾರಿಗೆ ಆ ಒಂದು ಅಭಿಪ್ರಾಯಗಳು ನಂಬಿಕೆಗಳು ಇಲ್ಲದೇ ಇರುವಂತ ವ್ಯಕ್ತಿಗಳು ಯಾವುದನ್ನು ನಂಬೋದಿಲ್ಲ. ಬಹುಶಃ ಹೆಂಗೆ ಅಂತ ಅಂದ್ರೆ, ಒಬ್ಬ ತಾಯಿ ತನ್ನ ಮಗುವನ್ನ ಹಡೆದಂತ ಸಂದರ್ಭದಲ್ಲಿ ಅದು ಕರೆಯುವಂಥದ್ದು ಮೊದಲಿಗೆ ಅಮ್ಮ ಅಂತ.
ಆಮೇಲೆ ಸ್ವಲ್ಪ ದಿನ ಆದ್ಮೇಲೆ ಅವಳು ತಾಯಿ ಪರಿಚಯ ಮಾಡ್ಕೊಳ್ತಾಳೆ. ಯಾರಂದ್ರೆ ನಿಮ್ಮ ಅಪ್ಪ ಬಂದಿದ್ದಾರೆ ನೋಡು, ಅಪ್ಪ ಅಪ್ಪ ಅಂತೇಳಿ. ಆ ಮಗು ಆ ದಿನದಿಂದ ಕಟ್ಟ ಕಡೆಯವರೆಗೂ ಇವನೇ ನನ್ನ ಅಪ್ಪ ಅಂತ ನಂಬಿಕೆಯನ್ನ ಇಟ್ಕೊಂಡು ಹೋಗ್ತಾರಲ್ಲ, ಅವರು ಯಾವತ್ತೂ ಕೆಟ್ಟಿಲ್ಲ. ಅಪನಂಬಿಕೆ ಆಗ್ಬಿಟ್ಟಿದ್ರೆ ಇನ್ನ ಉಳಿತಿರ್ಲಿಲ್ಲ. ಇವತ್ತು ಶಾಸ್ತ್ರಗಳಾಗ್ಬೋದು, ನಮ್ಮ ಇತಿಹಾಸ ವೇದ ಪುರಾಣಗಳಾಗ್ಬೋದು, ಶತ ಶತಮಾನಗಳು ಹೋದ್ರು ಸಹ ಬಹುಶಃ ಅವು ಉಳಿತವೆ ಅನ್ನೋದಕ್ಕೆ ಇವತ್ತು ಪ್ರಸ್ತುತ ಜೀವಂತವಾಗಿದ್ದಾವೆ. ಆಮೇಲೆ ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ ಉದಾಹರಣೆ ಹೇಳ್ಬೇಕು ಅಂತಂದ್ರೆ, ಬುದ್ಧನ ಬಗ್ಗೆನೂ ಸಹ ಅವರ ತಂದೆಗೆ ನಿನ್ನ ಮಗ ಒಬ್ಬ ದೊಡ್ಡ ಸಂತ ಆಗ್ತಾನೆ, ಅರಮನೆಯಲ್ಲಿ ಇರೋದಿಲ್ಲ ಅಂತ ಜ್ಯೋತಿಷ್ಯವನ್ನ ಹೇಳಿರ್ತಾರೆ. ಆದ್ರೆ ಆ ಸಂದರ್ಭದಲ್ಲಿ ತಂದೆ ನೆಂಬದೆ ನನ್ನ ಮಗನನ್ನ ಅರಮನೆಯಲ್ಲೇ ಇಟ್ಟು ಬೆಳೆಸ್ತೀನಿ ಅಂತ ಹೇಳಿ ಅರಮನೆಯಲ್ಲೇ ಇಟ್ಟು ಅವನಿಗೆ ಮದುವೆಯನ್ನ ಮಾಡಿ ಹೊರಗಿನ ಪ್ರಪಂಚವನ್ನೇ ತೋರಿಸ್ದೆ ನನ್ನ ಮಗ ನನ್ನ ಕೈಲೇ ಇದ್ದಾನೆ ಅಂತ ಭಾವಿಸ್ಕೊಂಡಿರುವಂತ ಸಂದರ್ಭದಲ್ಲಿ ಕಡೆಯಲ್ಲಿ ಒಂದು ದಿನ ಎಲ್ಲ ವೀಕ್ಷಣೆ ಮಾಡಿ ಮಧ್ಯರಾತ್ರಿಯಲ್ಲಿ ಬುದ್ಧ ಅರಮನೆಯನ್ನ ಬಿಟ್ಟು ತನ್ನ ಜೀವನದ ಏನು ಬರೆದಿತ್ತನ ಹಣೆ ಬರದಲ್ಲಿ ಆ ಒಂದು ಕಾರ್ಯವನ್ನ ಜ್ಯೋತಿಷ್ಯ ಶಾಸ್ತ್ರ ಹೇಳಿದ್ದು ಸತ್ಯ ಅಂತ ಬುದ್ಧನ ಕಾಲದಲ್ಲಿ ಲೇಖನದಲ್ಲಿ ಮುದ್ರಣ ಆಗಿದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.